ಏನ್ ಮೇನಿದೆ ತೊಗೊಂಬಂದಿತ್ತು, ಇನ್ನೇನು ಉಳ್ದೇ ಇಲ್ಲ.
ನಾವು ನಿನ್ನೆ ಸಾಯಂಕಾಲ ತಾರೀಕು ಆದ್ವಿ, ಭಾಳ ಬರ್ಬೋದು ಅವರು.
ನಿನ್ನ ಸಾಯಂಕಾಲ ನಾನು ಇರಲಿಲ್ಲ.
ಹಾ, ನಮ್ದೇನಾ ಅಥವಾ ಯಾರ್ದಿದು? ಹಾ, ನಮ್ದೇನೇನಿದು?
ಅಲ್ಲ, ಹೊಸ ಭುಜ ಬಂದ್ಬಿಟ್ಟಿದೆ.
ಅದೇ ನೋಡಿ ಏನಾಗಿದೆ ಇದು. ಇದೆಲ್ಲ ಕೆಳಗಡೆ ಎಲ್ಲ ಇತ್ತ ಇದು, ಇದೆಲ್ಲ ಇದು.
ಅದಿತ್ತಲ್ಲ.
ಅದೆಲ್ಲ ಇತ್ತು. ಇದು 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 ನೀವು ಮಾಡ್ಕೊಂಡ್ರೆ ಇದು ಇತ್ತು.
ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀವಿ, ಸ್ವಲ್ಪ ಇತ್ತು.
ಅದೇ. ಅಂದ್ರೆ ಅದು ಇದ್ರಲ್ಲಿ ಕಾಣಿಸ್ತಿರ್ಲಿಲ್ಲ ಅದು.
ಅದು ಕಲರ್ ಮಾಡಿರೋದು ಎದ್ದು ಕಾಣಿಸ್ತಾ ಇದೆ.
ಯಾಕಂದ್ರೆ
ನಾವು ಹಂಗೆ ಪ್ಲೇನ್, ನಮ್ಮ ಪ್ಲೇನ್ ಅನ್ಕೊಂತೀವಿ ನಾವು.
ಪ್ಲೇನ್ ಇತ್ತದು,
ಹೌದು.
ನಾವು ಹಂಗೆ ಅನ್ಕೊಂಡಿದ್ದೀವಿ, ಅದಕ್ಕೆ ಏನು ಹಚ್ಕೊಂಡಿದ್ರಿ?
ಒಂದೇ ಒಂದೇ ಇದು.
ಹಾಂ, ಸ್ವಲ್ಪ ಮಾಡಿದ್ದೀವಿ ರೀ.
ಹಾಂ.
ಹ್ಮ್ ಹ್ಮ್ ಅಂದ್ರೆ ಅವ್ರು ಸೈಜ್ ಮಾಡ್ಕೊಂಡು ನೀವು ಎಲ್ಲ ಇದು ಮಾಡ್ಕೊ ಕಾಲು.
ಒಂದು ಸ್ವಲ್ಪ ಅಷ್ಟೇ.
ಇದು ಇನ್ನೂ ಸ್ವಲ್ಪ ಡಾರ್ಕ್ ಆಗ್ಬೇಕು, ಇದು ಕೆಂಪು.
ಇನ್ನೂ ಡಾರ್ಕ್ ಬೇಕು.
ಹಾಂ.
ಇಲ್ಲಿ ನೋಡಿ, ಹಿಂಗೆ ಕಾಣಿಸ್ತಾ ಇದೆ ಇದ್ರ ಬರೀ ಕಡೆ. ಈ ಕಡೆ ಬನ್ನಿ, ಈ ಕಡೆ ಇದ್ರು.
ಅಲ್ಲಿ ಈಗ ಒಂದೇ ತೊಗೊಂಡ್ರೆ.
ಹಾಂ, ಅದು ಇನ್ನೊಂದು ಹಸಿ ಐತಿ ಸರ್.
ಇನ್ನೂ ಸ್ವಲ್ಪ ಡಾರ್ಕ್ ಇದ್ರೆ ಇನ್ನೂ ರೇಟ್ ಬರ್ತದೆ ಅದು. ಈಗ ಅದು ಕಲರ್ ನೋಡಿದ್ರೆ ಅದು ವಯಸ್ಸಾಗಿದೆ ಕೋಳಿ ಅಂತ ಅನಿಸ್ತಾ ಇದೆ.
ಹ್ಞೂ.
ಏಜ್ ಆಗಿದೆ ಅಂದ್ರೆ ಕಲರ್ ಡೌನ್ ಆಗಿದೆ ಅಂದ್ರೆ.
ಸರ್.
ಹ್ಮ್ ಹ್ಮ್
ಸ್ವಲ್ಪ ಬನ್ನಿ.
ಲೈಫ್
ಹ್ಮ್ ಶ್ಯಾಮಬ್ಬ ನೋಡಿ ಯಾರು ಬಂದಾರ ಮನೆಗೆ, ಮತ್ತು ಹೊಸ ಅತಿಥಿ ಮನೆಗೆ.
ಎಷ್ಟು?
ಇಲ್ಲ ನೋಡಿ, ಆನಿ ಅಂತೂ ಭಾಳ ಇಷ್ಟ ಆಯ್ತಲ್ಲ ನಿನ್ನೆ ನಿಂಗೆ. ಅವಳು ಬಂದ ತಕ್ಷಣ ನಿನ್ನೆ ಆನಿ ಬಗ್ಗೆನೇ ಮಾತಾಡಿದ್ಲು ಭಾಳಷ್ಟು ಎಷ್ಟೊಂದು. ಆಮೇಲೆ ಅಪ್ಪುನು ಅವನು ಅಲ್ಲೇ ಫಂಕ್ಷನ್.
ಇವತ್ತು ಇವರು ಫ್ರೆಶ್ ಆಗಿ ನೀಟಾಗಿ ಬಂದಾರ.
ಹಾಂ,
ಅವ್ರು ಇವತ್ತು ಮುಗಿಸ್ಬಿಡೋರು.
ಹಬ್ಬನೂ ಇದೆ ಅಂತೀರಾ?
ಹಾಂ.
ಆಯ್ತು.
ಎಲ್ಲರಿಗೂ ಸತ್ಕಾರ ಮಾಡ್ತೀವಿ, ಅವ್ರಿಗೂ ಒಂದು ಸತ್ಕಾರ ಮಾಡ್ತೀವಿ.
ಹೌದು, ಮತ್ತೆ ಮಾಡಬೇಕಲ್ಲ, ಮತ್ತೆ ದೇವ್ರ ಮನೆಗೆ ಅಷ್ಟೆಲ್ಲ ನಮ್ಗೆ ಮಾಡಿಕೊಟ್ಟಿದ್ದಾರೆ ಅಂತಂದ್ಮೇಲೆ. ಹೆಂಗಾಗೈತಿ ಅಲ್ಲೇ ನಾವು.
ಸುಳ್ಳು ಆಗಿದ್ದಿಂದ ಅವ್ರ ಮುಂದೆ ಮಾತಾಡ್ಬಾರ್ದು.
ಬೈಬೇಕು.
ಅಲ್ಲ, ಹಂಗೆ ಹೆಂಗೆ ಬೈಯಕ್ಕಾಗ್ತದ? ಕಲೆದ ಕುಚ್ಚ ಹಿಡ್ಕೊಂಡು ಮಾಡ್ತಾರಲ್ಲ, ಬೈಯಕ್ ಆಗಲ್ಲ ಅವರಿಗೆ.
ಅಪರೂಪ ರೋಡ್ ಮ್ಯಾಗ ಹೋಗುವಾಗ ನಾವು ಭೇಟಿಯಾಗಿ ದೋಸ್ತಿ ಮಾಡ್ಕೊಂಡಾರ.
ಬೈಯೋದಲ್ಲ ಅದು. ಹಾ, ತನ್ನಿಂದ ತಾನೇ ಬಂದಾರ ಅವ್ರು ಮನೆ ಕಡೆ ಎಲ್ಲ ಬಂದು ನಮಗೆ ಮಾಡಿಕೊಟ್ಟಾರ. ಕೈದು ಹಚ್ಬೋದಲ್ಲ ಹಿಂಗ?
ಹಾಂ, ಹಚ್ಚು.
ಕೈ ಹಚ್ತೀರಿ, ಏನ್ ಹಚ್ತೀರಿ ಹಚ್ತೀರಿ, ದೃಷ್ಟಿ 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 ಹತ್ತಕ್ಕೆ ಹೋಗ್ಬೇಡ್ರಿ ಅಷ್ಟೇ, ಮತ್ತೇನಿಲ್ಲ.
ಕರೆ ಹೊಡೆದಿಡ್ರೆ ದೃಷ್ಟಿ ಯಾಕೆ ಹತ್ತದ? ನಮ್ದೇ ಇದೆ ಅದ.
ಹಾಂ
ಅದು ಕುಕ್ಕು ಬರ್ತ ನೋಡ್ರಿ.
ಹಾಂ.
ಇಲ್ಲ, ಏನಾಗಲ್ಲ ಬಿಡಿ.
ನಾವು ಜವಾಬ್ದಾರಿ ಬಂದು ತುರಿ ಬಿಡ್ತೀವಿ.
ಅದ್ಯಾಕೆ ಹೋಗ್ತದೆ? ಅಷ್ಟು ಪ್ರೀತಿನೇ ಮಾಡ್ತೀವಿ ನಾವು ಅದಕ್ಕೆ.
ದಸರಾ ಹಬ್ಬ ಗೊತ್ತಾ ಇದೆ ನಿಮ್ಗೆ? ದಸರಾ ಮೈಸೂರಲ್ಲಿ ದೊಡ್ಡ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಅದ್ದೂರಿಯಾಗಿ. ನಾವು ಮಾಡ್ತಾ ಇದೀವಿ ಬೆಳಗಾವಿಯಲ್ಲಿ. ಯಾರು ಬಂದಿದ್ದಾರೆ ನೋಡಿ ಈ ವರ್ಷ ನಮ್ಮ ಮನೆಗೆ ದಸರಾ ಹಬ್ಬಕ್ಕೆ? ಅಂಬಾರಿ. ಇಬ್ರು ಜನ ಈ ಕಡೆ ಈ ಕಡೆ ಹಿಂಗ್ ನೋಡಿ ಇಲ್ಲಿ. ಅದ ನಾವು ಮಾಡಿಕೊಟ್ಟವರು ಸಂತೋಷ್
ಚಂಡೀಗಢ.
ಮುಚ್ಚಂಡಿಕರ್, ಸಂತೋಷ್ ಮುಚ್ಚಂಡಿಕರ್ ಅಂತ ಕಲಾವಿದರು. ಅದ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದ ಆ ಕಲೆ. ಮುಂಚೆ ಯಾವ್ದಿತ್ತು ನಮ್ದು ವಿಡಿಯೋ ನೋಡಿದೀರಾ ನೀವು, ಅದ್ರಲ್ಲಿ ನಿಮಗ ನೋಡಿರ್ತೀರಾ. ಈ ಆನೆಗಳು ನಾವು ಒಂದು ಮೋಸ್ಟ್ಲಿ ಒಂದು 6 ತಿಂಗಳ ತನಕ ಹೊರಗಡೆನೆ ಇಟ್ಟಿದ್ವಿ. ಅಂದ್ರೆ ಡ್ರಾಯಿಂಗ್ ಅದಕ್ಕೆ ಮಾಡ್ಸೋಣ ಅಂತ ಹೇಳಿ ಇಟ್ಟಿದ್ವಿ. ಅದಕ್ಕ ಟೈಮ್ ಕೂಡ ಬಂದಿರ್ಲಿಲ್ಲ. ಇವಾಗ ದಸರಾ ಹಬ್ಬಕ್ಕ ಇವಾಗ ಟೈಮ್ ಕೂಡಿ ಬಂತು. ಮತ್ತೆ ದಸರಾ ಹಬ್ಬಕ್ಕೆ ಮನೆಯನ್ನು ಅಂಬಾರಿ ಮನೆಗೂ ತಂದು ಕೊಟ್ರವ್ರ. ಅದಕ್ಕ ನಾವು ಖುಷಿಯಿಂದ ಅವರಿಗೆ ಸನ್ಮಾನ ಮಾಡೋಣ ಅಂತ ಸನ್ಮಾನ ಮಾಡ್ತಾ ಇದೀವಿ. ದೇವ್ರ ಮನೆ ಕೆಲಸನೂ ಬಹಳಷ್ಟು ಮಾಡ್ಕೊಟ್ಟಾರ ಅವ್ರ. ಅದು ಆಯ್ತು. ಆಮೇಲೆ ಅದು ಕಲೆಗೆ ಇದೇನ್ ಮಾಡ್ತಾ ಇದೀವಲ್ಲ, ಕಲೆಗೆ ಕೊಡುವಂತದ ನಮ್ ಕೈಯಿಂದ ಅಷ್ಟ್ ಇದಾಗಲ್ಲ. ಅದು ಕಲಾಕಾರರು ಅವ್ರು ಮಾಡ್ತಾರಲ್ಲ ಅದು ಚಿತ್ರಕಲೆದ, ಅದಕ್ಕ ಬೆಲೆ ಕಟ್ಟಕ್ ಆಗಲ್ಲ ಬಿಡಿ. ಯಾಕಂದ್ರೆ ಬೆಲೆ ಕಟ್ಟೋದು ನಮ್ ಕೈಯಿಂದನ ಸಾಧ್ಯನೇ ಇಲ್ಲ. ಅದ ನಮ್ ಕೈಯಿಂದ ಎಷ್ಟ್ ಆಗ್ತದ ಒಂಚೂರು.
ಸ್ಮಾರ್ಟ್ ಆಗಿ ಬಂದಾರ, ಸ್ಮಾರ್ಟ್ ಆಗಿ ಬಂದಾರ.
ಅಲ್ಲ, ನಿಮ್ಮ ಸಲ ಸ್ಮಾರ್ಟ್ ಆಗಿ ಬಂದೇನೆ ಸರ್. ನಂಗೆ ಗೊತ್ತಿತ್ತು ನೀವು ಇರ್ತೀರ ಮನೇಲಿ ಅಂತ. ಪ್ರತಿದಿನ ಕೆಲಸದಲ್ಲಿ ಇರ್ತೀವಿ.
ಇವತ್ತು ಹಬ್ಬ ಅದಂತಂದ್ರೆ.
ಸಂತೋಷ್ ಡಾಕ್ಟರ್ ರಾಜ್ಕುಮಾರ್.
ಆದ್ರೆ ನೀವು ಯಾಕೆ ನನಗೆ ಕೊಡ್ತಾ ಇದ್ರೆ ಗೊತ್ತಿಲ್ಲ ಸರ್ ಆ ಉಪಾಧಿ ನನಗೆ.
ಇಲ್ಲ ಇಲ್ಲ, ಹಂಗಲ್ಲ. ಯಾಕಂದ್ರೆ ಅದು ಅಟ್ಯಾಚ್ಮೆಂಟ್ ಅದು ಇದು ಇರ್ತದಲ್ಲ, ಅದು ಭಾಳ ಸ್ಪೆಷಲ್ ಇದಾವ. ಮತ್ತೆ ಇದು ಟೋಪಿ ಹಾಕ್ತಿದ್ದೀನಿ.
ಒಬ್ರು ಟೋಪಿ ಹಾಕಬಾರ್ದು, ಟೋಪಿ ಸರಿಯಾಗಿ ಆಗಲ್ಲ.
ಹ್ಮ್.
ಒಂದು ಇದು ಮಾಡಿ ಸತ್ಕಾರ ಮಾಡ್ಬೇಕು ಅವರು. ಟೋಪಿ ಹಾಕೋ ಕೆಲಸ ಮಾಡಕ್ ಹೋಗ್ಬೇಡ.
ಟೋಪಿದ ಹಾಕೋದಲ್ಲ, ಸಂಪ್ರದಾಯ ಇರ್ತದ ಮನಿ ಕಡೆ.
ಇಷ್ಟಾಗಿ ದೊಡ್ಡ ತೊಗೊಂಬಂದು ಇವ್ರಿಗೆ ಸಣ್ಣ ತರಬೇಕು ಇವ್ರಿಗೆ.
ಮೇಡಮ್ಗೆ ಮತ್ತೆ ಅವ್ರಿಬ್ರಿಗೂ ಇಟ್ಟದ.
ಸರಿ, ಸ್ಟಿಕ್ಕರ್ ಇಲ್ಲ ಅಂತ ನೋಡಿಲ್ಲ.
ಅದೇ ಇರ್ಲಿ ಇರ್ಲಿ ಬಿಡಿ, ಆಮೇಲೆ ತಕ್ಕೊಂತಾರ ಬಿಡಿ ಅವರು. ಆ ಸಿದ್ಧಾರೂಢ ಮಠ ಒಳಗ ಸಿದ್ಧಾರೂಢ ಅವ್ರ ಹಿಂಗ ಅದೇ ಇದೇ ರೀತಿ
ಹಾಂ, ಸಿದ್ಧಾರೂಢ ಸ್ವಾಮೀಜಿ. ಎಲ್ಲ ತಯಾರಿಗಳು ಮಾಡಿದ್ರೆ ಬರ್ತಾರಂತ ಏನಿಲ್ಲ ಮಾಡ್ತಾರೆ, ಎಲ್ಲ ಬರ್ತಾರೆ ಅಡ್ವಾನ್ಸ್ ಆಗಿ.
ಶಾಲ. ನಾನು ಅವ್ರಿಗೆ ಫೋನ್ ಮಾಡೇ ಬರ್ರಿ ಅಂತ ಹೇಳಿದ್ದೆ ನಾನು.
ಹ್ಞೂ.
ಮತ್ತೇನೋ ಅರ್ಜೆಂಟ್ ಇದ್ರು ಇದಾಗತ್ತೆ.
ಇವ್ರಿಗೆ ಯಾವ್ದೋ ಮತ್ತೆ ಒಂದು ಬಡಮು ಕೊಡುತ್ತೆ.
ಹೌದು, ಮತ್ತೆ ಅವ್ರು ನಾನು ಭೇಟಿ ಆಗಿಲ್ಲ ಅವ್ರ, ಇರ್ಲಿ ಪರವಾಗಿಲ್ಲ, ಅವ್ರು ತಗೊಳ್ಳಿ.
ಅದೇ ಒಂದೊಂದು ನಾವು ಇಲ್ಲಿ ದಬಾಶಿ ಕೆಲಸ ಮಾಡ್ಸ್ಕೊಳ್ಬೇಕು ನಾವು ಮಾಡಿದ್ರೆ, ನೀವು ಪ್ರೀತಿ ಮಾಡಿ ಕೆಲಸ ಮಾಡ್ಸ್ಕೊಳ್ಬೇಕು.
ಅದು ದಬಾಯಿಸೋದು ಏನದ ರೀ?
ಅದೇ ಇಬ್ರು ಬೇಕು ಸರ್, ಬೈಯೋರು ಬೇಕು, ತೆಗಳೋರು ಬೇಕು.
ಹೊಗಳವ್ರು ಬೇಕು, ತೆಗಳವ್ರು ಬೇಕು.
ರೀ, ಈ ಕಡೆ ಸಮೂಹ, ಈ ಕಡೆ ಬರ್ತೀಮ. ಒಂದ್ ಸ್ವಲ್ಪ ಶಾರ್ಟ್ಸ್ ತಗೊಳ್ಳಿ.
ಇಲ್ಲೇ.
ಆದಿ ಮೇಡಮ್ ಎಲ್ಲಿಯಾದ್ರು ಹೋಗಿ ಅವ್ರು.
ಮನೆಗೆ ಬಂದಿರೋ ಕಡೆ ನೀವು ಅವ್ರಿಗೆ ಸತ್ಕಾರ ಮಾಡ್ತಾ ಇದ್ದೀರಿ, ಹೊರಗೆ ಬಂದ್ರೆ ಎಷ್ಟು ಮಾಡ್ತೀವಿ ಅಂತ ಪರಿಸ್ಥಿತಿ.
ಅವ್ರು ಬರೋದೇ ಇಲ್ಲ ಸರ್.
ಅದಕ್ಕೆ ಮತ್ತೆ ನಾನು ಕೊಟ್ಟು ಬರ್ತಾ ಇದ್ದೀನಿ ಅವ್ರಿಗೆ. ಯಾವಾಗಾದ್ರೂ ಒಂದು ಟೈಮ್ ಬರ್ತದೆ, ಭೇಟಿ ಆಗ್ತೀವಿ ನಾವು. ಆಯ್ತು, ಒಂದು ಕೊಡ್ರಿ ಮನಿ ಒಳಗೆ. ಮತ್ತೆ ಹಿಂಗ ಯಾವಾಗ್ಲೂ ಇದೇ ಪೇಷನ್ಸ್
ರವಿವರ್ಮನ ಕುಂಚದ ಕಲೆ ಭಲೆ ಸಾಕಾರವು.
ಕುಂಚದ ಭಲೆ ಸಾಕಾರವು. ರವಿವರ್ಮನ ಅಲ್ಲ, ಅವ್ರು ಸಂತೋಷ್ ಅವ್ರು ಹೇಳ್ರಿ.
ರವಿವರ್ಮನ ಕುಂಚದ ಕಲೆ ಭಲೆ ಸಾಕಾರವು, ಉಯ್ಯಾಲೆಯ ಹಾಡಿನಲಿವ ಓರಸಿ, ರವಿವರ್ಮನ ಕುಂಚದ ಕಲೆ ಭಲೆ ಸಾಕಾರವು.
ಭಲೆ ಸಾಕಾರವು ಗೌರಿ ಕುಂಚದ.
ರವಿವರ್ಮನ ಅಂದ್ರೆ ಯಾಕೆ ನನಗೆ ಸಾಂಗ್ ನೆನಪಾಯ್ತು ಅಂತಂದ್ರೆ, ಅವರು ಕಲಾಕಾರರಿದ್ದಾರೆ.
ಹಾ ಹಾ, ಕಲಾಕಾರ, ಹಾ.
ಕಲಾಕಾರರಲ್ಲಿ ಶ್ರೇಷ್ಠ ಕಲಾಕಾರ ಅಂತಂದ್ರೆ ರವಿವರ್ಮ ಅಂತೇಳಿ.
ಹೌದು.
ಅವರು ಪಕ್ಷಿ ಕುಂಚದಿಂದ ಆರ್ಟ್ ಮಾಡ್ತಿದ್ರು.
ಹಾ ಹಾ, ಮಾಡ್ತಿದ್ರು ಅವರು.
So world famous artist.
Hmm
So world famous artist ಆಗದೇ ಇದ್ರು ಕೂಡ ನಮ್ಮ ಮನಸ್ಸಿಗೆ ಬರುವಾಗ ಆರ್ಟಿಸ್ಟ್ ಆಗ್ಯಾರ, ಅಷ್ಟೇ ನಮಗೆ ಖುಷಿ ಇದೆ.
ಹ್ಮ್ ಹ್ಮ್.
ಸಂತೋಷ, ಧನ್ಯವಾದ.
ಇಲ್ಲ, ಚೆನ್ನಾಗೆಲ್ಲ ಇದ್ ಮಾಡಿದ್ರು. ಮತ್ತೆ ಅವರಾಗೆ ನಮ್ಗೆ ಭೇಟಿಯಾಗಿ ಬಂದು ಕಲೆಯನ್ನು ಹೊರಗೆ ಡಿಸೈನ್ ನೋಡಿ ಬಂದು ಭೇಟಿಯಾಗಿದವ್ರು ಅವರು.
ಓಕೆ, ಸೊ ನಾನು ಅನ್ಕೊಂಡಿದ್ದೆ ಅವರಿಗೆಲ್ಲ ಏನೋ ಸಂಭಾವನೆ ಕೊಡ್ಬೇಕಾಗಿದ್ದೆಲ್ಲ ಕೊಟ್ಟಿದ್ದೀನಿ, ಅದಕ್ಕೆ ಸಾವಕಾಶ ಮಾಡ್ತಾ ಇದ್ರು ಅಂತ ಅನ್ಕೊಂಡಿದ್ದೆ.
ಮತ್ತೆ ಅವ್ರು
ಬಟ್ ಆದ್ರೂ ಬಿಜಿ ಆಗಿದ್ದಾರೆ, ಪರವಾಗಿಲ್ಲ.
ಹ್ಮ್. ಇಲ್ಲ ಜ ಬರ್ತಾ ಇರ್ಲಿ, ಅವ್ರು ಮಾಡ್ತಾ ಇರ್ಲಿ ಕೆಲಸ.
ಮತ್ತೆ ಹಿಂಗೆ ಅವ್ರ ಕೆಲಸ ಬರ್ತಾ ಇರ್ಲಿ, ಹಿಂಗೆ ನಗರದ ಕೆಲಸ ಮಾಡಲಿ. ಮತ್ತೆ ಅವರಿಗೆ ಭಗವಂತ ಸಕಲ ಸೌಭಾಗ್ಯ, ಆಯುರಾರೋಗ್ಯ ಹಾಗೂ ಉಜ್ವಲ ಭವಿಷ್ಯ ಅವರಿಗೂ ಅವರ ಕುಟುಂಬದವರಿಗೂ ಮಕ್ಕಳಿಗೆ ಎಲ್ಲರಿಗೂ ದೇವರು ಕರುಣಿಸ್ಲಿ.
ಆರೋಗ್ಯ, ಆಯುಷ್. ಹ್ಮ್.
ಆಮೇಲೆ ಇನ್ನೂ ನಮ್ಮಕ್ಕಿಂತಲೂ ಒಳ್ಳೆ ಒಳ್ಳೆ ಕಸ್ಟಮರ್ಸ್ ಅವ್ರಿಗೆ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಒಂದು ವಿಶೇಷ ಅಂತಂದ್ರೆ ಇವತ್ತು ಆಯುಧ ಪೂಜೆ ಕೂಡ ಇದೆ, ಮಹಾನವಮಿ ಇದೆ, ವಿಜಯದಶಮಿ ಇದೆ.
ಹಾ, ಅದೇ ಅದೇ. ಹೌದು.
ಈ ತ್ರಿಮೂರ್ತಿ ಸಂಗಮದ ಒಂದು ಸಂದರ್ಭದಲ್ಲಿ ಅವರನ್ನು ನಮ್ಮ ಈ ತುಂಬಿದ ಮನೆಯಲ್ಲಿ ದೇವಸ್ಥಾನದಲ್ಲಿ ಅವರಿಗೆ ಸತ್ಕಾರ ಮಾಡಿದ್ದೀವಿ. ಸೊ ನಮಗೂ ಕೂಡ ಭಗವಂತ ಕೃಪೆ ಮಾಡಲಿ, ಇನ್ನೂ ಹೆಚ್ಚು ಹೆಚ್ಚಾಗಿ ಸತ್ಕಾರ ಮಾಡುವಂತಹ, ಆಮೇಲೆ ಒಬ್ಬರಿಗೆ ಸಹಾಯ ಮಾಡುವಂತಹ ಶಕ್ತಿ ಯುಕ್ತಿ ಭಗವಂತ ಕೊಡಲಿ ಅಂತೇಳಿ ದೇವಿ ದೇವಾನ ದೇವರಲ್ಲಿ ಅವರಿಗೆ ಕೇಳ್ಕೊಂಡು ಅವರ ಒಂದು ಚಿಕ್ಕ ಅಳಿಲು ಕಾಣಿಕೆ ಸಲ್ಲಿಸ್ತಾ ಇದ್ದೀವಿ.
ಹ್ಮ್ ಹ್ಮ್, ಅದೇ ಕೇಳ್ಕೊಂಡು. ಅದೇ.
Thank you, ಧನ್ಯವಾದ ಸಂತೋಷ್ ಕುಮಾರ್ ಅವರು.
Thank you sir,
ಅದೇ.
ಓಕೆ.
ನಿಮಗೂ thank you.
ಹ್ಮ್. ಕೊಡ್ಸೋದು ಕೊಡೋದು. ಹಾ, ಹಾಕೊಳ್ಳೋದು. ಒಂದು ನಿಮಿಷ.
नहीं नहीं, चलेगा.
Wedding card, sister का वेडिंग कार्ड है, 9th of October, Malimath hall में, ठीक है? सब मिल के आना है फैमिली के साथ।
Okay, Kumar, and they are very close friends since their college childhood. And sometimes whenever occasions comes, he will be in touch with me, and we will be in touch with in WhatsApp also.
Yeah.
Sometimes. He came along with his family and his daughter. So happy to see him after a long time. So thank you very much for the invitation. And in advance, we wish your sister's marriage a grand success and wish her for a very bright future ahead.
Thank you, thank you so much.
Thank you very much.
And one more thing, thank you for all support. Because of uncle, we have booked this hall.
Yeah, This is just after a few days, she also will come in the YouTube channel.
Thank you so much.
In our
Hello.
ನದಿಮನ.
ಇಷ್ಟೇ ಇದ್ದಾರೆ ನೋಡಿ.
ಹಾ, ಅನ್ನ ಗುರ್ತಾ ಹಿಡಿತೀಯ ನೀನು?
Nadeem ಅಂತ ಹೇಳಿ.
ಹಾ.
ಇಷ್ಟಿಷ್ಟೇ ಇದ್ರಿ ನೀವು.
ಅದೇ ಅದೇ, ಭಾಳ ಸಣ್ಣವನು ಅವಾಗೆಲ್ಲ.
Proud to see him in this
ಹಾ.
childhood ಇಂದ he was so Both of you were so toppers.
ಹೌದೌದು. ಹಾ, ಭಾಳ ಮೊದಲಿಂದನೂ ಎಲ್ಲ ಪ್ರತಿಯೊಂದು.
So which team you are in KLE? I mean, ಯಾವ department?
Okay, अच्छा हुआ आपको मिलके.
Yeah, after a long time.
हाँ।
अच्छा लग रहा है।
9th October is on what date?
Afternoon.
बोलो, आओ आओ, बाय करो।
Say bye.
Bye करो इनको, बाय करो ना। आओ आओ।
Say bye.
और एक बार, और एक बार।
Say bye.
हाँ।
Say, uncle, please come to wedding. You say. Say them.
Will come. Whose wedding is there?
Say, say my Pupi's wedding, please come.
Whose wedding is there?
You say.
Whose wedding?
लग रहा है
Subra, you ask Papa and Mommy, let them go and they will come afterwards.
Bushra.
Bushra. Bushra.
Bye.
Bush बोले तो अभी याद रहेगा।
हाँ, वही हमें वही याद रहेगा अभी। ओके, thank you, आप आए, मिल के अच्छा लगा क्योंकि वो हाँ।
Please do come, okay?
Okay.
Thank you.
Okay. कितना प्यार से आप अपनी ऐसा हमारे इसमें ननंद बोलते हैं, ननंद बोल, आपके पप्पा ननंद।
नंदी। हाँ, husband की बहन।
उनके इतना हाँ, बहन को इतना प्यार से आप कर रही ना, देखो कितना मन को ये हुआ कि ನಾನು ತೆಗೆದ್ಕೊಡ್ತೀನಿ ಬಾಯ್, क्योंकि आप जैसे रहते हैं ना, बहुत कम रहते हैं। बहुत अच्छा हुआ।
एरिया में है आपको?
हम सरजापुर में रहते हैं।
ಸರ್ಜಾಪುರ, ಸರ್ಜಾಪುರ. ಅಪ್ಪಾಜಿ ಏನ್ ಮಾಡ್ತಾ ಇದಾರೆ ನೋಡಿ ಇಲ್ಲಿ. ನೋಡಿ ಹೆಂಗಿರ್ತದ ಮಗಳು ಮತ್ತೆ ಅಪ್ಪನ ಅಟ್ಯಾಚ್ಮೆಂಟ್. ಅಮ್ಮ ಸ್ಪೆಷಲ್ ಆಗಿ ಮಾತಾಡೋ, ಎಷ್ಟ್ ಚಂದ ಅವ್ರ ಜೊತೆ ಮಾತಾಡು, ಅದು ಇದು ಅಂತ ಹೇಳಿ. ಓಕೆ.
ಅವ್ರು ದೊಡ್ಡವಳಾದ್ಮೇಲೆ ಅಪ್ಪನ ಸೇವೆ ಮಾಡ್ತಾರೆ.
ಮತ್ತೆ ಇದು ಎಷ್ಟು ಕ್ಲೀನ್ ಆಗಿ ಇಟ್ಟಿದ್ದೀರಾ ಶೂಸು. ಹಾ, ಬಹಳ ಕ್ಲೀನ್ ಇದೆ ಇದು. ಮಳಿ ಇತ್ತು.
ಗಲೀಜು ತಿನ್ನೋದಿಲ್ಲ.
ಹಾ.
ಗಲೀಜು Should not use that.
ಅವರು
Okay okay.
ಅವರು ಅಷ್ಟು ಕ್ಲೀನ್, ಹೈಜೀನ್.
ಅದೇ ಅದು ನೋಡಿದ್ರೇನೆ ಗೊತ್ತಾಗ್ತಾ ಇದೆ, ಅದು ಶೂಸ್ ನೋಡಿದ್ರೆ.
ಔಟ್ಸೈಡ್ ಫುಡ್ ತಿನ್ನಲ್ಲ ಅವರು.
Okay okay.
Nice.
ನೋಡಿ, ಭಾಳ ಚೆನ್ನಾಗಿ ನೀವು ಅದೇ ಅದೇ ಭಾಳ ಆಕ್ಟಿವ್ ಇದ್ದಾಳು.
What is that?
Actually, my father is like that.
ಹಾ, okay, bye, bye, bye.
Come, everyone.
Okay okay, ಆರಾಮ್ಸೆ ಹಾ.
Come, come, come. मैं अभी पापा ने ऑन कर दिया ना। Say bye to auntie.
Bye.
Ask them to come.
कुछ भी खाया नहीं आप?
ಓಕೆ ಮಾ, ಓಕೆ.
क्या जी रूबी जी?
हाँ।
कुछ भी खाया नहीं वैसा नहीं?
हाँ।
नहीं, फिर आराम से आएंगे फुर्सत से। अभी वो दूसरों को भी देना है ना बहुत।
ओके ओके, बहुत काम रहता है बाबा, शादी का घर में रहे तो।
ठीक है।
Okay okay okay, bye bye.
अभी आप सब मिलके बैंगलोर आ जाइए।
आते आते, ओके।
ओके।
अभी आओ और आने के बाद।
शादी होने के बाद जाने से पहले, बेंगलोर जाने से पहले एक बार आ जाओ।
और आओ थोड़ा ऐसा।
नेक्स्ट दिन ही जा रहे हैं।
है क्या?
हाँ।
स्कूल भी है ना, तो ज्यादा लीव अप्रूव नहीं हुआ आपको।
Okay okay.
हाँ, इनका ऑफिस भी है ना, आएंगे फिर जरूर।
Okay, bye, thank you, thank you, bye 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 Nadeem. ನೋಡ್ತಾ ಇದ್ದಾಳೆ ನೋಡ್ರಿ, ಎಷ್ಟು ಜೋರದಾಳ. ಇವತ್ತು ಐದು ಪೂಜೆ ಮಾಡ್ಯಾರ ಏನೋ ಅವ್ರು. ಹಿಂಗ ಟರ್ನ್ ಮಾಡ್ಕೊಂಡ್ ಬರ್ತಾರೆ. ನೀವು ಲೊಕೇಶನ್ ನೋಡಿ, ಮಳೆ ಚಾಲೂನೇ ಇದೆ ನೋಡಿ ಪಾಪ.
आज सुट्टी नाही काय तुम्हाला सणासाठी?
झाली सर्व सुट्टी आता. आता सगळं पूजा करून, सर्व सामानचं पूजा करून, तिथं मोठ्या कामावरती सर्व एका ठिकाणी सामान.
ಓಕೆ, ಬಾಯ್. ಆಟ ಆಡತ್ತ. ಮಧ್ಯಾಹ್ನ 12 ಗಂಟೆ ಈಗ. ಮತ್ತೇನು ಸಾಮಾನು ತಗೊಂಬಂದ್ರು ಎಲ್ಲ ಬಂದ್ರಲ್ಲ ಹುಂಜಗಳದು. ಬಂತ ಹುಂಜ ಒಂದೇ ಆಗಿತ್ತು, ಅದ್ರ ಜೋಡಿ ಮಾಡಿಬಿಟ್ರಿ.
ನಮಸ್ತೆ.
ನಮಸ್ತೆ ರೀ, ಆರಾಮಿದ್ದೀರಿ?
ನೀವು?
ನಾವು ಆರಾಮಿದ್ದೀವಿ. ಅಲ್ಲಿ ಅಲ್ಲಿ ಇಟ್ಟಿದ್ದೀವಿ, ಎರಡು ಜೋಡಿ ಇಡಕ್ಕೆ ಬರ್ತದೆ. ಸದ್ಯಕ್ಕೆ ಇಲ್ಲಿ ಇಡ್ರಿ.
ಹೋಗ್ಯದ, ಡ್ರೈ ಇದ್ರು.
ಹಾಂ, ಡ್ರೈ ಇದೆ.
ಈಗ ಚೆನ್ನಾಗಿದೆ ನೋಡಿ. ಇದು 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 ಅದಕ್ಕಿಂತಲೂ ಡಾರ್ಕ್ ಆಗದ ಸ್ವಲ್ಪ, ಇನ್ನೊಂದು ಸ್ವಲ್ಪ ಅದಕ್ಕೆ ಮಾಡ್ಬೇಕಷ್ಟೆ. ಇದು ಅದಕ್ಕಿಂತಲೂ ಮಸ್ತ್ ಮತ್ತು ಜಾಸ್ತಿ ಇದು ಮಾಡಿದ್ದೀರ.
ಮಸ್ತ್ ಮಸ್ತ್ ಅನ್ನಕ್ ಹೋಗ್ಬೇಡ್ವಿ ಹಂಗ ಬರೇ.
ಯಾಕೆ, ಚಲೋ ಆಗಿಲ್ಲ ಅಂತಲ್ಲ?
ಒಂದ್ ದಿವಸ ನಾನು ಹಂಗ ಮಾಡೇನಿ.
ಅದು ತೆಗೆದು ನೋಡಿ, ಅದು ಎಷ್ಟು ಮಸ್ತ್ ಆಗೈತೆ ಅದು. ಅದು ತೊಗೊಂಡೋಗಿದ್ದದ ಮತ್ತೆ ಸ್ವಲ್ಪ ಒಣಗ್ಲಿ ಅಂತ ಹೇಳಿ.
ಇಲ್ಲ, ಮತ್ತೆ ಇನ್ನೊಂದು ಸ್ವಲ್ಪ ಫಿನಿಶಿಂಗ್ ಮಾಡಕ್ಕೆ.
ಹಾಂ, ಅದೇ ಅದೇ, ಹಾಂ, ತೊಗೊಂಬಂದು ನೀವು ನೋಡಿರ್ಲಿ. ಮತ್ತೊಂದು ಹುಂಜ ಬಂತು ನೋಡಿ ಈಗ. ಇದೆಲ್ಲ ಚಂದ ಮಾಡಿದ್ರು ನೋಡಿ ಇದು. ಅದ್ರದ್ದು ನೀವು ಅನ್ನತ್ತಿದ್ರಲ್ಲ ಸ್ವಲ್ಪ.
ಇಲ್ಲೇನು ಬೇರೆ ಮಾಡಿದ್ದೀರಾ? ಇನ್ನೇನಿದು?
ಸ್ವಲ್ಪ ಚೇಂಜಸ್ ಮಾಡಿದ್ವಿ.
ಅದೇ ಇಲ್ಲೇನು ಬೇರೆ ಅನಿಸ್ತಾ ಇದೆಯಲ್ಲ.
ಹೌದು, ಶೇಪ್ ಚೇಂಜ್ ಮಾಡಿದ್ವಿ.
ಹ್ಞೂ, ಈಗ ಅದಕ್ಕೂ ಅದೇ ರೀತಿ ಮಾಡ್ಬೇಕು ನೀವು.
ಮಾಡೋದು ಮಾಡೋದು. ಇಲ್ಲೇ ನಮಗೊಂದು ಮನೆ ಮಾಡಿ ಕೊಟ್ಬಿಡಿ, ಇಲ್ಲೇ ಮನೆ ಮಾಡ್ಕೊಂಡು ಇರ್ತೀವಿ ನಿಮಗೆ.
ಆಗೈತೆ ನೋಡಿ, ಅದು ಚಲೋ ಆಗದ. ಅದೇನೋ ಮಾಡ್ಕೊಂಬಂದಿದ್ರಲ್ಲ, ಮತ್ತು ಸ್ವಲ್ಪ ಅದು ಕಲರ್ ಈಗ ಹತ್ತಾ ಇಲ್ಲ ನೋಡಿ ಇದು.
ಹಾಂ.
ಇದು ಹೊರಗಡೆ ಇಡೋದು ಬೇಡ, ಒಳಗೆ ಇಡೋಣ ಅಂತ ಹೇಳಿದ ಸಮ್ಮು.
ಇದಕ್ಕೊಂದು ಹೋಲ್ ಬೇಕಾಗಿತ್ತು.
ಹ್ಞೂ, ಅದೇ ಕೂಡ್ತದಂತ ರೀ. ಇದು ಮೊಳೆ ಇದೆಯಲ್ಲ, ಇಲ್ಲಿ ಕೂಡ್ತದಂತ ಅದು.
ಬಟ್ ಸ್ಲಿಪ್ ಆಗಿ ಬೀಳ್ತದೆ.
ಹ್ಞೂ ಹ್ಞೂ
ಟೆಂಪ್ರರಿ ಕೊಡ್ತದೆ ಅಷ್ಟೇ. ಒಂದು ಹೋಲ್ ಐತೆ.
ಹ್ಞೂ, ಹಾಗೆ ಇಡೋದು ಆಮೇಲೆ ಸುಮ್ಮನೆ ಹಂಗೆ ಇಟ್ಟು ಬಿಡಕ್ಕೆ ಬರ್ತೈತೆ ತಗೋರಿ.
ಹಾಂ, ಹಂಗೆ ಇಡ್ಬೇಕಷ್ಟೆ.
ಅದು ನೋಡ್ಕೊಂಡು ಎಲ್ಲಿ ನಮಗೆ ಎಲ್ಲಿ ಬೇಕಲ್ಲ ಅಲ್ಲಿ ಇಡಕ್ಕೆ ಬರ್ತದೆ. ಅದು ಆ ರೀತಿ ಆಗದ ಅದು ಸುಮ್ಮನೆ. ಮತ್ತು ಅಲ್ಲಿ ಇಲ್ಲಿ ಹೊರಗಡೆ ಇಡೋಕ್ಕಿಂತಲೂ. ಹುಂಜೆ ಹೆಂಗೆ ಅನ್ಸ್ತು?
ಹ್ಞೂ.
ಹುಂಜೆ ಹೆಂಗೆ ಅನ್ಸ್ತು?
ಹ್ಞೂ.
ಚಲೋ ಇದೆ ಅಲ್ಲ?
ಅವ್ರಿಗೆ ಗೊತ್ತಿಲ್ಲ.
ಅಲ್ಲ, ಎಕ್ಸ್ಪ್ರೆಷನ್ ಅಲ್ಲ, ನೀವು ಒಳಗಡೆನೇ ಇಟ್ಕೊಂಡು ಕೊಡ್ರಿ, ಎಲ್ಲ ಒಳಗಡೆ ಇಟ್ಕೊಂಡು ಕೊಡ್ರಿ. ಅದು ಒಳಗೆ ಉಳಿತದ, ಅದು ಹೊರಗೆ ಬರ್ಬೇಕದ.
ಯಾಕಂದ್ರೆ ಹೊರಗಡೆ ಕೆಲಸ ಮಾಡ್ಸೋಕಾಗಿತ್ತು, ಅದರೊಳಗೆ ಅವ್ರಿಗೆಲ್ಲ ಇದು ಭಾರಿ ಭಾರಿ ಅನ್ನೋ ಆಗಿಲ್ಲ. ಸ್ವಲ್ಪ ಇನ್ನೊಂದು ಸ್ವಲ್ಪ ಮಂದಿ ಯಾರು ಬೆಳ್ಕೊಳ್ಳೋದು ಇದೇ ಚಲೋ ಮಾಡಿ ಪ್ರಯತ್ನ ಮಾಡ್ತಾರೆ ಅವ್ರು.
ಅಲ್ಲ, ಈಗಿನ ಕ್ಷಣ ಗೊತ್ತಿಲ್ಲ, ಮತ್ತು ಯಾಕದು ಮುಂದಿನ ವಿಚಾರ ಮಾಡ್ತೀರಾ? ಈಗಿನ ಕ್ಷಣ ಏನದಲ್ಲ, ಮನಸ್ಸು ತುಂಬ ಮಾತಾಡ್ಬಿಡ್ರಿ. ಅಲ್ಲೇನು ಇಡ್ತಾ ಇದ್ದೀರಾ? ಅಲ್ಲಿ ಬೇಡ ರೀಪ, ಇಡೋಣ ಇರಿ, ಒಂದು ಎಲ್ಲಾದ್ರೂ ಜಾಗ ಮಾಡೋಣ ರೀ. ಹ್ಞೂ, ನೋಡಿ, ಅದು ಸ್ವಲ್ಪ ಇದೆ ಡಿಫ್ರೆಂಟ್ ಆಗದ. ಹಾಂ, ನೋಡಿ ಎಷ್ಟು ವ್ಯತ್ಯಾಸ ಗೊತ್ತಾಗ್ತದ. ಹಾಂ ರೀ, ಮೊದಲಿನ ಹುಂಜ ಇಲ್ಲದವ, ಮೊದಲಿತ್ತಲ್ಲ ಆ ಹುಂಜ ಇಲ್ಲದವ.
ಹ್ಞೂ.
ಹಾಂ, ಈಗ ಇದ್ರೊಳಗ ಇಲ್ಲೇ ನೋಡಿ ನೀವು, ಅವರ ಇದು ಮಾಡ್ಕೊಟ್ಟಾರ, ಇದು ಮಾಡ್ಕೊಟ್ಟಾರ ನೋಡಿ ಕಲೆ ಇನ್ನೂ.